ಯಲ್ಪಾರಟ್ಟಿ ಗ್ರಾಮದಲ್ಲಿ ನಡೆದ ವಾಯ್ ಪಿ ಎಲ್ ಪಂದ್ಯಾವಳಿಗಳ ಉದ್ಘಾಟನಾ ಸಮಾರಂಭ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಅರಣ್ಯ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಆದ ಡಾಕ್ಟರ್ ರವಿ ಇಂಚಲಕರಂಜಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಯಲ್ಪಾರಟ್ಟಿ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತೈದರ ವೈಪಿಎಲ್ ಕ್ರಿಕೆಟ್ ತಂಡಕ್ಕೆ ರಾಜಕೀಯ ಯುವ ಮುಖಂಡರು ಆದ ರಾಜು ಇಂಚಲಕರಂಜಿ, ಗುತ್ತಿಗೆದಾರ ಸದಾಶಿವ ದಳವಾಯಿ ಬ್ಯಾಟ್ ಬೀಸುವ ಮೂಲಕ ಪಂದ್ಯಾವಳಿಗೆ ಚಾಲನೆ ಕೊಟ್ಟಿದ್ದಾರೆ. ಇದೇ ಸಮಯದಲ್ಲಿ ಯುವ ಮುಖಂಡರು ಆದ ಎಂಟಿ ಕಾಂಬ್ಳೆ ಬಾಲ್ ಎಸೆಯುವ ಮೂಲಕ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಟ್ಟಿದ್ರು. ಪ್ರತಿ ಗ್ರಾಮದಲ್ಲೂ ಕೂಡ ಈ ರೀತಿ ಯಾವುದಾದ್ರೂ ಒಂದು ಕ್ರೀಡೆಗಳು ನಡೀತಾ ಇರಬೇಕು. ಇದರಿಂದ ಗ್ರಾಮದಲ್ಲಿ ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಕ್ರೀಡೆಯಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯವನ್ನ ರೂಪಿಸಿಕೊಳ್ಳಬಹುದು. ಓದುವ ಜೊತೆಗೆ ಕ್ರೀಡೆಯೂ ಕೂಡ ಬಹಳ ಮುಖ್ಯ ಎಂದಿದ್ದಾರೆ. ರಾಜು ಇಂಚಲಕರಂಜಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂತೋಷ್ ಸಿಂಗಾಡಿ, ಮಲಕಾರಿ ದಳವಾಯಿ, ಪಾರಿಫ್ ಹಡ್ಕಲ್, ಆನಂದ ಪಟಾಯತ್, ಆನಂದ ಅಥಣಿ, ಮಹದೇವ ಚುಕ್ ಕುಚನೂರ, ರವಿ ಪಟಾಯತ್, ಅರವಿಂದ ಕೋತ, ನಾಗರಾಜ್ ನಾಯ್ಕ, ಯಲ್ಲಪ್ಪ ಹಳಕಲ್ಲ, ಸಿದ್ದಪ್ಪ ಕೋತ, ಮುತ್ತಪ್ಪ ಪೂಜಾರಿ, ರುದ್ರಪ್ಪ ಗುಡೋಡಗಿ ಸೇರಿದಂತೆ ಕ್ರೀಡಾಪಟು, ಕ್ರೀಡಾ ಅಭಿಮಾನಿಗಳು ಹಾಜರಿದ್ದರು.
ರೀತಿಯಾಗಿ ಇನ್ನೊಬ್ಬ ಯಂಗ್ಸ್ಟರ್ ವಿಠಲ್ ಗಂಟಿ ಒಳ್ಳೆಯ ಬ್ಯಾಟಿಂಗ್ ಮೋಡ್ ನಲ್ಲಿ ಈಗ ವಿಠಲ್ ಗಂಟಿ ಮತ್ತೆ ಹೊಡೆತ, ಬಿಗ್ ಹಿಟ್ ಆಗೋ ಚಾನ್ಸ್, ಮಿಸ್ ಫೀಲ್ಡ್, ಸಿಂಗಲ್.
ಇಲ್ಲ, ನಮಗೆ ಮೊದಲು ನಮ್ಮ ಫೌಂಡೇಶನ್ ವತಿಯಿಂದ ದೇಸಿ ಕ್ರೀಡೆನೇ ಆಡಿಸ್ಬೇಕಂತ ನಮಗೆ ಭಾಳ ಇಚ್ಛೆ ಇತ್ತು. ನಮ್ಮ ಸಹೋದರ ಆ, ರವಿ ಚಲಕರಂಜಿ ಅವರು ಈ ಆಸೆನೇ ದೇಸಿ ಕ್ರೀಡೆ ಮೇಲೆ ಇತ್ತು, ಕಬಡ್ಡಿ ಆಡಿಸ್ಬೇಕಂತಿತ್ತು. ಆದರೆ ನಮ್ಮ ಗ್ರಾಮದ ಯುವಕರು ಎಲ್ಲ, ಇಲ್ಲ, ಇದೊಂದು ಸತಿ ನಾವು ಕ್ರಿಕೆಟ್ ಆಡ್ತೀವಿ, ಕ್ರಿಕೆಟ್ ಸ್ಟಾರ್ಟ್ ಮಾಡ್ತೀವಿ, ನಂತರ ನಾವು ಕಬಡ್ಡಿ ಆಡ್ತೀವಿ. ಅದನ್ನು ನಮ್ಮ ಸಹೋದರರು ಅವ್ರು ದೇಸಿ ಕ್ರೀಡೆ ಮೇಲೆ ಭಾಳ ಆಸೆ ಪಟ್ಟು, ಇಲ್ಲ, ಯುವಕರೆಲ್ಲ ಕ್ರೀಡೆ ಒಳಗೆ ಬೆರೀಲಿ, ಕ್ರೀಡಾ ಚಟುವಟಿಕೆ ಒಳಗೆ ಇರ್ಬೇಕು ಅಂತಂದು ಕಬಡ್ಡಿ ಆಡಿಸ್ಬೇಕ್ರಿ, ಕಬಡ್ಡಿ ಆಡೋದಿತ್ತು. ಆದ್ರೆ ಇವು ಯುವಕರೆಲ್ಲ, ಇಲ್ಲ, ನಾವು ಕ್ರಿಕೆಟ್ ಆಡ್ತೀವಿ, ನಂತರ ಇನ್ನೊಂದು ಹದಿನೈದು ದಿವಸ ನಂತರ ನಾವು ಕ್ರ- ಕಬಡ್ಡಿನೂ ನಮ್ಮ ಫೌಂಡೇಶನ್ ವತಿಯಿಂದ ಕಬಡ್ಡಿನೂ ಸ್ಟಾರ್ಟ್ ಮಾಡೋದು.
ಓಕೆ ಸರ್, ಮತ್ತೆ ಇನ್ನು ಯಾವ್ಯಾವ ಕ್ರೀಡೆಗಳನ್ನ ಹಮ್ಮಿಕೊಂಡಿರ್ಬೇಕಂತ ನಿಮ್ಮ ಫೌಂಡೇಶನ್ ವತಿಯಿಂದ?
ಆ, ನಮ್ಮ ಫೌಂಡೇಶನ್ ವತಿಯಿಂದ ಈಗಾಗಲೇ ನಾವು ಸಮಾಜ ಕ- ಕಳಕಳಿಯಿಂದ ಸಮಾಜಕ್ಕೆ ಕೆಲಸ ಮಾಡ್ತಾ ಇದ್ದೀವಿ. ಮೊನ್ನೆ ಜಾತ್ರೆಯಲ್ಲೂ ಕೂಡ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಸಿದ್ವಿ. ಈಗ ಯುವಕರಲ್ಲಿ ಒಂದು ಉತ್ಸಾಹ ಬರಲಿ, ಕ್ರೀಡೆ ಒಳಗೆ ಯುವಕರೆಲ್ಲ ತೊಡಗಬೇಕಂತಂದು ಒಂದು ಕ್ರಿಕೆಟ್ ಮಾಡಿಸಿದ್ವಿ. ಇನ್ನು ಮುಂದಿನ ದಿನಮಾನದಾಗ ಹುಡುಗ ಯುವಕರು ಏನು ಹೇಳ್ತಾರಲ್ಲ, ಕಬಡ್ಡಿ ಆಗಲಿ, ಖೋ ಖೋ ಆಗಲಿ, ಇಂಥವು ದೇಸಿ ಕ್ರೀಡೆ ಆಡಿಸ್ಬೇಕಂತ ಆಸೆ ಐತಿ.
ಸರ್, ಮುಂದಿನ ದಿನಮಾನಗಳಲ್ಲಿ ರಾಜಕೀಯ ಏನಾರು ಬರಬೇಕಂತ ಉದ್ದೇಶ ಏನಿದೆ?
ಇಲ್ಲ ಇಲ್ಲ, ಏನು ರಾಜಕೀಯ ಅಂತ ಏನಿಲ್ಲ, ಸಮಾಜ ಕೆಲಸ ಮಾಡ್ಬೇಕ, ಸಾಮಾಜಿಕವಾಗಿ ನಮ್ಮ ಯುವಕರಲ್ಲಿ ಉತ್ಸಾಹ ತುಂಬಬೇಕ, ಯುವಕರೆಲ್ಲರೂ ಮುಂದೆ ಬರ್ಬೇಕ, ಎಲ್ಲ ಕ್ರೀಡೆ ಒಳಗೆ ಇರ್ಬೇಕು, ಎಲ್ಲ ರಂಗದೊಳಗೆ ಇರ್ಬೇಕು ಅನ್ನೋದು ಒಂದೇ ಆಸೆ, ರಾಜಕೀಯ ಅಂತ ಏನಿಲ್ಲ.
ಸರ್, ಇವತ್ತಿನ ಯುವಕರೆಲ್ಲ ದುಶ್ಚಟಗಳಿಗೆ ಭಾಳ ಬಲಿ ಆಗ್ತಿದ್ದಾರೆ, ದಾಸರಾಗ್ತಿದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ ಯುವಕರಿಗೆ?
ಎಲ್ಲ ಅದೇ ಅದ್ರ ಆ ನಿಟ್ಟಿನಲ್ಲೇ ನಮ್ಮ ಸಹೋದರರು ವೈದ್ಯರಾದಂಥ ರವಿ ಚಲಕರಂಜಿ ಅವ್ರದ್ದು ಒಂದು ಆಸೆ, ಯುವಕರು ಈ ದುಶ್ಚಟಗಳಿಂದ ದೂರ ಇರ್ಬೇಕಂತಂದ ಒಂದು ಕ್ರೀಡೆ ಒಳಗೆ ಇರಬೇಕು, ಕ್ರೀಡಾ ಮನೋಭಾವ ಒಂದು ದುಶ್ಚಟದಿಂದ ದೂರ ಇರ್ತಾರ ಹುಡುಗರು, ಕ್ರೀಡೆ ಒಳಗೆ ಬೆಳೆ ಬೆರೆತ್ಬೇಕಂತಂದು ಒಂದು ಆಸೆಯಿಂದ ಈ ಕ್ರೀಡಾ ಒಂದು ಯೋಜನೆ ಆಯೋಜಿಸಿದ್ವಿ.
ಸರ್, ತಮ್ಮ ಹೆಸರು?
ನಾನು ರಾಜು ಇಚಲಕರಂಜಿ.